ಯಾರೇನು ತಪ್ಸಕ್ಕಾಗೋದಿಲ್ಲ, ಅವ್ರು ಹಾಗೆ ಆಗ್ತಾರೆ, ಆಗೋ ಕಾಲದಲ್ಲಿ ಆಗ್ತಾರೆ. ಅವರ ಸ್ವಹಿತದ.
ಅವರು ಆಗಮಿಸ್ತಾ ಇದ್ದಾರೆ. ಅವರನ್ನ ಹೃತ್ಪೂರ್ವಕವಾಗಿ ವೇದಿಕೆಯತ್ತ ಬರಮಾಡಿಕೊಳ್ಳೋಣ. ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗಳ ಸದ್ದಿನ ಮಧ್ಯದಲ್ಲಿ ಪರಮ ಪೂಜ್ಯರಾದಿಯಾಗಿ ಎಲ್ಲ ಅತಿಥಿ ಮಹೋದಯರು ಈ ಭವ್ಯ ವೇದಿಕೆಯನ್ನ ಅಲಂಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ದಾಸೋಹ ರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರ ಅಪ್ಪಾಜಿಯವರು, ಶ್ರೀ ಬ್ರಹ್ಮ ಮುಧೋಳ್ ನಾಡಿನ ಹೆಮ್ಮೆಯ ನಾಯಕ ಸನ್ಮಾನ್ಯ ಶ್ರೀ ಗೋವಿಂದ ಎಂ ಕಾರಜೋಳ ಮಾನ್ಯ ಸಂಸದರು ಚಿತ್ರದುರ್ಗ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಬಸವರಾಜ್ ಸೊಕನಾದಗಿ, ಸಿಂಧೂರ್ ಅನೆಗುದ್ದಿ, ಅನಿಲ್ ಬಿಸ್ನಾಳ್, ಯಲ್ಲಪ್ಪ ಕೊಳ್ಳನ್ನವರ್, ಬೈಲಪ್ಪ ಸಿರುಗುಪ್ಪಿ ಈ ಮಾನ್ಯರು ಬಂದು ಸ್ವಾಗತಿಸಲು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಬಸವ ಇದ್ದೇವೆ. ಸನ್ಮಾನ್ಯ ಶ್ರೀ ಗೋವಿಂದ ಎಂ ಕಾರಜೋಳ್ ಸಂಸದರು ಚಿತ್ರದುರ್ಗ ಅವರನ್ನ ಬಸವರಾಜ್ ಸೊಕನಾದ್ಗಿ, ಸಿಂಧು ರಾಣೆಗುದ್ದಿ, ಅನಿಲ್ ಬಿಸ್ನಾಳ್, ಯಲ್ಲಪ್ಪ ಕೊಳ್ಳನ್ನವರ್, ಬೈಲಪ್ಪ ಸಿರುಗುಪ್ಪಿ ಈ ಮಾನ್ಯ.